ನಮಸ್ತೆ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಮ್ಮ ಹತ್ರ ಒಂದು ಸಣ್ಣ ಕಾರು, ಮಿನಿ ಕಾರ್ ಅಂತಲೇ ಹೇಳ್ಬೋದು, ಟಾಟಾ ಇಂಡಿಕಾ ಕಾರ್ ಬಂದಿತ್ತು ವೀಕ್ಷಕರೇ ಸೇಲ್ಗಿರುವಂಥದ್ದು. ಈ ಗಾಡಿ ಮಾಡೆಲ್ ಬಂದುಬಿಟ್ಟು 2004 ಮಾಡಲು. ಓನರ್ ಕೂಡ ಅಂತ ವಿಷಯ ನೋಡಿದಾಗ ಸೆಕೆಂಡ್ ಓನರಲ್ಲೇ ಇರುವಂಥದ್ದು. ನೀವು ಯಾರು ಗಾಡಿ ತೊಗೊತೀರಲ್ಲ, ಅವರು ತರ್ಡ್ ಓನರ್ ಆಗ್ತಾರೆ ವೀಕ್ಷಕರೇ. ನಿಮಗೇನಾದರೂ ಬಜೆಟ್ ಗಾಡಿ ಹುಡುಕಾಡಕತ್ತಿದ್ರೆ, ಒಂದು ಟಾಟಾ ಇಂಡಿಕಾ ಕಾರ್ ಬೇಕಾಗಿತ್ತಂದ್ರೆ, ಮತ್ತು ನಿಮಗೆ ಬೇಕಾಗಿದ್ದಿಲ್ಲ ಅಂದರೂ ಕೂಡ ನಿಮಗೆ ಒಂದು ನಾಲ್ಕು ಜನ ಹೇಳಿರ್ತಾರಲ್ಲ, ನಮಗೊಂದು ಟಾಟಾ ಇಂಡಿಕಾ ಇದು ಗಾಡಿ ಇದ್ದರೆ ನೋಡಿ ದೋಸ್ತ ಅಂತಂದಾಗ ಈ ಗಾಡಿ ಕೂಡ ಅವ್ರಿಗೆ ನೀವು ಶೇರ್ ಮಾಡ್ಬೋದು ವೀಕ್ಷಕರೇ. ನಿಮ್ಮಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಈ ಗಾಡಿ ಬೇಕಾಗಿತ್ತಂದರೆ, ಈ ಗಾಡಿ ಓನರ್ ಕೂಡ ಕಡಿಮೆ ಆಗಿರುವಂಥದ್ದು, ಮತ್ತು ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಎಷ್ಟು ತನಕ ರನ್ನಿಂಗ್ ಐತ್ರಿ, FC insurance, ಮತ್ತು ಈ ಗಾಡಿ ರೇಟ್ ಏನು ಹೇಳಿದಾರೆ ಎಂಬುದು ಈ ಗಾಡಿ ವಿಡಿಯೋ ಸಂಪೂರ್ಣವಾಗಿ ನಿಮಗೆ ನೋಡಿದ್ರೆ ಮಾತ್ರನೇ ಮಾಹಿತಿ ದೊರೆಯುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮತ್ತು ನಿಮಗೆಲ್ಲ ಗಾಡಿ ನೋಡಿದ ಬಳಿಕ ಗಾಡಿ ನಿಮಗೆ ಬೇಕು ಅಂತ ಅನಿಸಿದ್ರೆ ಮಾತ್ರ ಟೈಟಲಲ್ಲಿ ನಂಬರ್ ಕೊಟ್ಟಿರ್ತೀವಿ ನಾವು ಗಾಡಿ ಓನರ್ದು, ಸಂಪರ್ಕಿಸಿ ಅಂತ ಹೇಳ್ಬಿಟ್ಟು. ಆ ನಂಬರ್ ಕೂಡ ನೀವು ಸಂಪರ್ಕ ಮಾಡ್ಕೋಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಅಲ್ಲಿ ಏನಾದರೂ ನಂಬರ್ ಇಲ್ಲ ಅಂತಂದಾಗ ಆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ. ನಮಗೆ ರಿಟರ್ನ್ ಕಾಲ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ ಆಗಿದೆ, ಆ ನಂಬರ್ ತೆಗೀರಿ, ನಮಗೆ ತುಂಬ ಕಾಲ್ ಬರ್ತಿದೆ ಅಂತಂದಾಗ ನಾವು ಹೊಳ್ಳಿ ಆ ನಂಬರ್ ಕೂಡ ಸೋಲ್ಡ್ ಹಾಕಿ ಡಿಲೀಟ್ ಮಾಡಿರ್ತೀವಿ ವೀಕ್ಷಕರೇ. ಒಂದು ವೇಳೆ ನಂಬರ್ ಇತ್ತಂದ್ರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು ವೀಕ್ಷಕರೇ. ಇನ್ನು ನಿಮ್ಮದು ಇದೇ ಥರ ಗಾಡಿ ನಮ್ಮ ಯೂಟ್ಯೂಬ್ ಚಾನಲಿಂದ ಸೇಲ್ ಮಾಡಬೇಕು ಅನ್ನೋಂಗಿತ್ತಂದರೆ, ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮದು ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ಸಂಖ್ಯೆಗೆ ಏನೂ ಇಲ್ಲ, ನಿಮ್ಮದು ಗಾಡಿ ಯಾವಾಗ ಸೇಲಿಗಿರುತ್ತಲ್ಲ ಆ ಗಾಡಿದು ಒಂದು 7ರಿಂದ 8 ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ಟರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕ್ಕೆ ಹೋಗಬೇಡಿ ವೀಕ್ಷಕರೇ. ಯಾಕಂದರೆ ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಹೊರಗಡೆ ಇರೋ ಕಾರಣದಿಂದ. ಅದಕ್ಕೋಸ್ಕರ ಸೊ ನೀವು ಜಸ್ಟ್ ಫೋಟೋ ಹಾಕಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡ್ತೀವಿ ವೀಕ್ಷಕರೇ. ಈ ಗಾಡಿ ನಿಮಗೆ ಇಷ್ಟ ಆಗಿದ್ರೆ, ನಾವು ಮಾಡುವಂಥ ವಿಡಿಯೋಗಳು ನಿಮಗೆ ಪ್ರತಿಯೊಂದು ಇಷ್ಟ ಆಗಿದ್ರು ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಾಲ್ಕು ಜನಕ್ಕೆ ಶೇರ್ ಮಾಡಿ ವೀಕ್ಷಕರೇ ಅಂತ ಕೇಳ್ಕೊತೀನಿ. ಇನ್ನು ಈ ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಎಂಬುದು ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ. ಅವರು ನಾವು ಮಾತಾಡಿದ್ದು ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಾಂ, ಹೇಳಿ ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಟಾಟಾ ಇಂಡಿಕಾ DLS ಇದು.
ಹೌದು ಸರ್.
ಏನೈತ್ರಿ ಮಾಡಲು?
ಸರ್, ಇದು 2004 ಮಾಡಲು.
2004 ಐತ್ರಿ ಮಾಡಲು?
ಹೌದು ಸರ್.
ಓಕೆ, ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸರ್, ಸೆಕೆಂಡ್ ಓನರಲ್ಲಿ ಐತೆ.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ ರೀ.
ಹೌದು ಸರ್, ಅಂದರೆ FC insurance ಒಂದು ವರ್ಷ ಆಗದೆ ಲ್ಯಾಪ್ಸ್ ಆಗಿ. ಗಾಡಿ ಗುಡ್ ಕಂಡೀಷನ್ ಆಗೈತೆ, ನಾಲ್ಕು 80% ಟೈರ್ ಐತೆ. Normal window. Scratches, ಒಂದು ಔಟ್ಲುಕ್ಕು ಒಂದು ಸ್ವಲ್ಪನೂ ಸ್ಕ್ರಾಚಸ್ ಇಲ್ಲ, ಗಾಡಿ ಸೂಪರ್ ಆಗೈತೆ. ತಗೊಳೋರು ಆರಾಮಾಗಿ FC insurance ಕಟ್ಕೊಂಡು ತಗೊಬೋದು, ಹಂಗೆ ತಗೊಬೋದು, ಹಂಗೆ ಕೊಡ್ತೀನಿ ನಾನು.
ಓಕೆ, ನೀವೇನು ಕಟ್ಕೊಡಲ್ಲ, ಗಾಡಿ ತೊಗೊಂಡ್ರೆ ಕಟ್ಕೋಬೇಕು.
ಅವರೇ ತಗೊ ಕಟ್ಕೊಬೇಕು ಸರ್.
ಓಕೆ, ಇವಾಗ ಇಂಟೀರಿಯರ್ ಒಳಗಡೆ ಇವಾಗ ಇದು ಪವರ್ ಸ್ಟೇರಿಂಗ್ ಐತಲ್ಲ?
Power steering, normal window, ಮಾಮೂಲಿ ಕೈಯಲ್ಲಿ ತಿರುಗಿಸೋದು.
ಓಕೆ, ಮ್ಯಾನ್ಯುವಲ್ ವಿಂಡೋ ಐತ್ರಿ ನಾಲ್ಕು ಡೋರ್ಗೆ ಬಂದ್ಬಿಟ್ಟು. ಇವಾಗ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಮ್ಯಾಟಿಂಗ್ ಆಗಿರ್ಬೋದು, ಸೀಟ್ ಕುಷನ್ ಎಲ್ಲ ಕರೆಕ್ಟಲ್ಲಿ ಐತ್ರಿ?
ಹೌದು ಸರ್. ಎಲ್ಲ ಐತೆ sir, music system mat super ಆಗೈತೆ ಸರ್. ಗಾಡಿ ಮಾತ್ರ ಒಂದು ಈಟು ಸ್ಕ್ರಾಚಸ್ ಇಲ್ಲ.
ಓಕೆ, ಮಿರರ್ ಸ್ಕ್ರಾಚಸ್ ಆಗಿರ್ಬೋದು ಮತ್ತು ಫ್ರಂಟ್ ಸೈಡ್ ಗ್ಲಾಸ್ ಸ್ಕ್ರಾಚಸ್ ಈ ಥರ ಏನೂ ಇಲ್ಲ?
ಏನಿಲ್ಲ ಸರ್, ಒಂದು ಈಟು ಸ್ಕ್ರಾಚಸ್ ಇಲ್ಲ ಸರ್.
ಓಕೆ, ಗಾಡಿ ಮೇಲೆ ಕೇಸಸ್ಸು, ಗಾಡಿ ಸಂಪೂರ್ಣವಾಗಿ ರೀಪೇಂಟು ಈ ಥರ ಏನಾದರೂ ಪ್ರಾಬ್ಲಮ್ಮು?
ಏನೂ ಇಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್.
ಏನು ಬರ್ತೈತೆ ರೀ ಸರ್ ಮೈಲೇಜ್?
ಸರ್, ಮೈಲೇಜು ಹೈವೇಯಲ್ಲಿ ಒಂದು 20 ಬರುತ್ತೆ, ಮಾಮೂಲಿ ಹಳ್ಳಿ ಕಡೆ ಓಡಿಸಿರೋ ಒಂದು 19 ಬರುತ್ತೆ ಸರ್.
ಹೌದಾ?
ಹೌದು ಸರ್.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಸು?
ಸರ್, ನಾನು 60,000 ಹೇಳ್ತೀನಿ. ನಿಮ್ಮ ಚಾನಲಿಂದ ಬಂದರೆ ಒಂದು 2-3 ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಓಕೆ ರೀ ಸರ್.
ಸೆಕೆಂಡ್ ಓನರ್ ಆಗೈತೆ ಸರ್, FC insurance lapse ಆಗ್ಯದ ಒಂದು ವರ್ಷ ಆಗಿ.
ಹ್ಞೂ ಹ್ಞೂ ಇವಾಗ ಮಾಡಲು 2003 ಅಂದ್ರಲ್ಲ, ನಾಲ್ಕು ಅಂದ್ರೆ?
2004 ಸರ್.
ಓಕೆ, ಓನರ್ ಮಾತ್ರ ಸೆಕೆಂಡು, ಗಾಡಿ ಯಾರು ತೊಗೊಂತಾರೆ ತರ್ಡು.
ಹೌದು ಸರ್.
ಓಕೆ, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡವ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದು. ಮತ್ತು FC insurance ಬೇರೆ ಕಟ್ಕೊಂಡ್ಬಿಟ್ರೆ ಸಾಕು ಅವ್ರು.
ಓಡಿಸ್ಕೊಂಬೋದು, ಡೀಸೆಲ್ ಹಾಕೊಂಡು ಓಡಿಸ್ಕೊಂಬೋದು ಸರ್. ಹೌದು ಸರ್.
ಓಕೆ, ಅಷ್ಟು ಮಾತ್ರ ನಿಮ್ಮ ಕೈಯಾಗ ಕಂಡೀಷನ್ ಐತ್ರಿ ಗಾಡಿ?
ಹೌದು sir.
Okay sir, engine condition ಎಲ್ಲ ಕರೆಕ್ಟಾಗಿ ಐತಲ್ಲ ರೀ? ಏನೂ ಇವಾಗ ಈ ಥರ?
ಇಂಜನ್ ಕಂಡೀಷನ್ ಸೂಪರ್ ಆಗೈತೆ, ಓಡಿಸಿ ನೋಡಿ ತಗೊಂಡೋಗ್ಲಿ ಸರ್.
ಓಕೆ ರೀ, ಇವಾಗ ಹೇಳಕತ್ತಿದ ರೇಟು 60,000, ನಮ್ಮ ಕಡೆಯಿಂದ ಬಂದವ್ರಿಗೆ ಅದರಲ್ಲಿ ಕೂಡ 2-3 ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡ್ಕೊಂಬಿಟ್ಟು 57,000ಕ್ಕೆಲ್ಲ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹ್ಞೂ, ಮಾಡಿಕೊಡ್ತೀನಿ ಸರ್. ಹೌದು ಸರ್.
ಓಕೆ, ಇದು ಗಾಡಿ ಲೊಕೇಶನ್ ರೀ?
ಸರ್, ನಮ್ಮದು ದೊಡ್ಡಬಳ್ಳಾಪುರ ತಾಲೂಕು. ದೊಡ್ಡಬೆಳವಂಗಲ ಹೋಬಳಿ. ದೊಡ್ಡಬೆಳವಂಗಲ ಬಂದರೆ ನಾನು ಬರ್ತೀನಿ, ಅಲ್ಲಿ ಕೊಡ್ತೀನಿ ಸರ್ ಗಾಡಿ.
ಹ್ಞೂ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್.
ಅಪ್ಡೇಟ್ ಮಾಡಿರ್ತೀವಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay. Okay sir.
Thank you sir.
Okay.